ನಮಸ್ಕಾರ ವೀಕ್ಷಕರೇ, NK ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ರೈತರ ಪ್ರತಿಭಟನೆ ಬೆಂಬಲಿಸಿ ರಸ್ತೆಗಿಳಿದ ವಿವಿಧ ಸಂಘಟನೆಗಳು. ಬೈಲಹೊಂಗಲ ಸಂಪೂರ್ಣ ಬಂದ್ ಬಂದ್ ಬಂದ್. ಬೈಲಹೊಂಗಲ ರಾಣಿ ಚೆನ್ನಮ್ಮ ವೃತ್ತದಲ್ಲಿ ಮುಂದುವರೆದ ರೈತರ ಪ್ರತಿಭಟನೆ. ರೈತ ಪ್ರತಿಭಟನೆ ಬೆಂಬಲಿಸಿ ರಸ್ತೆಗಿಳಿದ ವಿವಿಧ ಸಂಘಟನೆಗಳು. ಆಸ್ಪತ್ರೆ, ಔಷಧಿ ಅಂಗಡಿ ಹೊರತುಪಡಿಸಿ ಬೈಲಹೊಂಗಲ ಸಂಪೂರ್ಣ ಬಂದ್. ಬಸ್ ಸಂಚಾರ ಕೂಡ ಸಂಪೂರ್ಣ ಸ್ಥಗಿತ. ಮುಖ್ಯ ರಸ್ತೆಗಳಿಗೆ ಬ್ಯಾರಿಕೇಡ್ ಹಾಕಿ ವಾಹನ ತಡೆ. ಬೈಲಹೊಂಗಲ ಬಂದ್ಗೆ ಸಾರ್ವಜನಿಕರ ಸಂಪೂರ್ಣ ಬೆಂಬಲ. ಪ್ರತಿಭಟನೆಯಲ್ಲಿ ಸುತ್ತಮುತ್ತಲಿನ ರೈತ ಮುಖಂಡರು ಭಾಗಿ. ರಾಜ್ಯ ಸರ್ಕಾರದ ವಿರುದ್ಧ ರೈತರ ಮುಖಂಡರ ವಾಗ್ದಾಳಿ. 3500 ಬೆಲೆಗೆ ಆಗ್ರಹಿಸಿ ಮುಂದುವರೆದ ಪ್ರತಿಭಟನೆ. ರಿಕವರಿ ಆಧಾರದ ಮೇಲೆ ಬೆಲೆ ಘೋಷಣೆ ನ್ಯಾಯಸಮ್ಮತವಲ್ಲ. ಸ್ಪಷ್ಟ ಆದೇಶ ಹೊರಡಿಸಿ ಲಿಖಿತ ರೂಪದಲ್ಲಿ ಬೆಲೆ ಘೋಷಿಸಲು ಆಗ್ರಹ. ಸರ್ಕಾರದ ಸ್ಪಷ್ಟ ಆದೇಶ ಬೈಲಹೊಂಗಲ ಹೋರಾಟ ವೇದಿಕೆ ತಲುಪುವವರೆಗೆ ಪ್ರತಿಭಟನೆ.
ಬೈಲಹೊಂಗಲ ಬೆಳಗ್ಗೆಯಿಂದ ಕಾರ್ಯಾಚರಣೆ ಬಸ್ಸುಗಳನ್ನ ಪ್ರಾರಂಭ ಮಾಡಿದ್ವಿ ನಾವು. 10, 10:30 ಸುಮಾರು ಪೊಲೀಸ್ ಇಲಾಖೆಯಿಂದ ಹಾಗೂ ರೈತ ಸಂಘಟನೆಯಿಂದ ಬಸ್ಸುಗಳ ಕಾರ್ಯಾಚರಣೆಯನ್ನು ಬಂದ್ ಮಾಡಲಿಕ್ಕೆ ಹೇಳಿದ ಪ್ರಕಾರ ನಾವು ಪೊಲೀಸ್ ಇಲಾಖೆ ಹಾಗೂ ಇದರ ಮೂಲಕ 10, 10:30ಯಿಂದ ಕಾರ್ಯಾಚರಣೆ ಇಲ್ಲಿವರೆಗೆ ಬಂದಿದೆ. ಇನ್ನು ಮುಂದೆ ತಾಲೂಕು ಆಡಳಿತ ಮತ್ತು ನಮ್ಮ ಮೇಲಾಧಿಕಾರಿಗಳ ನಿರ್ದೇಶನ ಬಂದ ತಕ್ಷಣ ಆ ಪ್ರಕಾರ ನಾವು ಕಾರ್ಯಾಚರಣೆಯನ್ನು ಪ್ರಾರಂಭ ಮಾಡ್ತೀವಿ.
ಬಂದ್ ಕುರಿತು ನಿನ್ನೆ ಯಾವುದಂತ ಅಪ್ಡೇಟ್ ಸರ್ ಸಿಕ್ಕಿರಲಿಲ್ಲ ಸರ್ ತಮಗೂ ಕೂಡ ಇಲಾಖೆಯಿಂದ?
ನಮ್ಮ ಇಲಾಖೆಯಿಂದ ಯಾವುದೋ ರೀತಿ ಬಂದ್ ಮಾಡೋ ಬಗ್ಗೆ ಇಲ್ಲ. ಬೈಲಹೊಂಗಲ ಬಂದ್ ಮಾಡ್ಬೇಕಂತ ಸಾಯಂಕಾಲ 6 ಗಂಟೆ 6:30 ಸುಮಾರಿಗೆ ಒಂದು ಮಾಹಿತಿ ಬಂದಿತ್ತು ರೀ. ತದನಂತರ ಅಪ್ಡೇಟ್ ಅಂದ್ರೆ ಯಾವುದೇ ರೀತಿ ಬಂದಿಲ್ಲ, ಕಾರ್ಯಾಚರಣೆ ಮಾಡಲಿಕ್ಕೆ ಏನು ಸಮಸ್ಯೆ ಇಲ್ಲ ಅನ್ನೋಂಥ ಮಾಹಿತಿ ಬಂದ ಪ್ರಕಾರ ನಾವು ಕಾರ್ಯಾಚರಣೆಯನ್ನು ಪ್ರಾರಂಭ ಮಾಡಿದ್ವಿ. ಬಟ್ ಈಗ 10:30 ಸುಮಾರಿಗೆ ಅಂದರೆ CPI ಸಾಹೇಬ್ರದು ಇಲ್ಲ, ಕಾರ್ಯಾಚರಣೆ ಬಂದ್ ಮಾಡಲಿಕ್ಕೆ ನಿರ್ದೇಶನ ಕೊಟ್ಟರು. ಅದೇ ಪ್ರಕಾರ ನಾವು ತಾಲೂಕು ಆಡಳಿತ ಹಾಗೂ ಮೇಲಾಧಿಕಾರಿಗಳ ಗಮನಕ್ಕೆ ತಂದು ಸದ್ಯದ ಮಟ್ಟಿಗೆ ಬಸ್ಸುಗಳ ಕಾರ್ಯಾಚರಣೆ ಯಾವುದೂ ಅಹಿತಕರ ಘಟನೆ ಆಗಬಾರ್ದು ಅಂತೇಳಿ ಬಂದಿಟ್ಟಿದ್ದೀವಿ. ಮುಂದುವರೆದು ನಮ್ಮ ಮೇಲಾಧಿಕಾರಿ ಹೇಳಿದಂಗೆ ತಾಲೂಕು ಆಡಳಿತದ ನಿರ್ದೇಶನ ಪ್ರಕಾರ ನಾವು ಕಾರ್ಯಾಚರಣೆ ಪ್ರಾರಂಭ ಮಾಡ್ತೀವಿ.
ಇವತ್ತು ಬೈಲಹೊಂಗಲದಲ್ಲಿ 6ನೇ ದಿವಸ ನಾವೆಲ್ಲ ಹೋರಾಟ ಇವತ್ತು ಮಾಡ್ತಾ ಇದ್ದಿದ್ದು.
Incoming voice call from Manoj.
ನಿನ್ನೆ ದಿವಸ ನಮ್ಮ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳು ಅನೌನ್ಸ್ ಮಾಡಿದ್ರು, ಏನಪ್ಪ ಅಂತಂದ್ರೆ ಈ ಒಂದು ರಿಕವರಿ ಮೇಲೆ ಈಗ ಬಿಲ್ ಕೊಡ್ತೇವೆ, 3250 ರೂಪಾಯಿ ಫ್ಯಾಕ್ಟ್ರಿಯವ್ರು ಕೊಡ್ತಾರೆ, 50 ರೂಪಾಯಿ ಸರ್ಕಾರದಿಂದ ಕೊಡ್ತೇವೆ ಅನ್ನುವಂಥ ಮಾತನ್ನು ಅವ್ರು ಹೇಳಿದರು. ಅದಕ್ಕೆ ಕೆಲವಷ್ಟು ಜನ ರೈತರು ಅದನ್ನು ವಿಜೃಂಭಣೆಯನ್ನು ಮಾಡಿದರು, ಪಟಾಕ್ಷಿನ ಹಾರಿಸಿದ್ರು. ಆದರೆ ನಿಜವಾಗಿಯೂ ಅದು ರೈತರಿಗೆ ಒಂದು ಒಳ್ಳೆಯ ಬೆಳವಣಿಗೆ ಅಲ್ಲ. ಯಾಕಂತಂದ್ರೆ ಪ್ರತಿ ವರ್ಷ ಯಾವ ರೀತಿ ಯಾವುದೇ ಒಂದು ಫ್ಯಾಕ್ಟ್ರಿ ಇದ್ರೆ ರೇಟ್ ಹೆಂಗೆ ಕೊಡ್ತಾರಪ್ಪ ಅಂದ್ರೆ ರಿಕವರಿ ಮೇಲೆ ರೇಟ್ ಕೊಡಿದ್ರು.
FRP central ಗೌರ್ಮೆಂಟ್ದವ್ರು ಮಾಡಿರ್ತಾರಂದ್ರು ಇಲ್ಲಿ ತಮ್ಮ ವಿಚಾರ ಮಾಡ್ಕೊಂಡು ಎಲ್ಲ ಫ್ಯಾಕ್ಟ್ರಿಯವ್ರು ಹೋದ ಸಲ 3,000 ರೂಪಾಯಿ ಯಾವ್ದು ರಿಕವರಿ ಗಿವರಿ ಏನೂ ಇಲ್ಲ, 3,000 ರೂಪಾಯಿ ಕೊಟ್ಟರು. ಹಂಗೆ ಈ ಸಲ ರೇಟ್ ಇವ್ರು ಫಿಕ್ಸ್ ಮಾಡೋದು ಹೆಂಗೆ ಮಾಡ್ಬೇಕಿತ್ತಂದ್ರೆ 3,300 ರೂಪಾಯಿ, 500, 3,500 ರೂಪಾಯಿ ಕೇಳಿದ್ರು ರೈತರು. ಆದ್ರೆ 3,300ಕ್ಕೆ ಒಪ್ಕೊಂಡಿದ್ದಾರೆ ಎಲ್ಲ ರೈತರು. ಒಪ್ಕೊಂಡಿದ್ದನ್ನು 3,300 ಒಮ್ಮೆ ಹಾಕ್ತೇವೆ ಅನ್ನುವಂಥ ಮಾತನ್ನು ಹೇಳ್ಬೋದಿತ್ತು ಅವರು, ಅದನ್ನು ಮಾಡಿಲ್ಲ ಅವರು. ಮತ್ತು ಅದರೊಳಗೆ ಮೋಸನ ಐತಿ ಇವತ್ತು. ಯಾಕಂದ್ರೆ ರೈತರಿಗೆ ಇವತ್ತು ಅವ್ರು ಏನು ಹೇಳ್ತಾರೆ ಅಂದ್ರೆ 11.25 ರಿಕವರಿ ಇದ್ರೆ 3,300 ರೂಪಾಯಿ ಕೊಡ್ತೀವಿ, ಇಲ್ಲಂತಂದ್ರೆ ಅದಕ್ಕಿಂತ ರಿಕವರಿ ಕಡಿಮೆ ಇತ್ತಂದ್ರೆ ಮತ್ತೆ ರೇಟ್ ಕಡಿಮೆ ಆಗ್ತದೆ. ಇವ್ರು ಕೇಳಿದಕ್ಕಿಂತ ಮತ್ತೆ ಕಡಿಮೆ ಆಗುವಂಥ ಪರಿಸ್ಥಿತಿನೂ ಬರ್ಬೋದು ಅಂತೇಳಿ ನಮ್ಮ ರೈತರೆಲ್ಲ ತಿಳ್ಕೊಬೇಕು. ಅದ್ರ ಸಲುವಾಗಿ ನಾವೆಲ್ಲ ಬೈಲಹೊಂಗಲದ ಹಿರಿಯರೆಲ್ಲ ಕೂಡಿ ಇವತ್ತು ಈ ಸ್ಟ್ರೈಕ್ ನಾವು ಬಂದ್ ಮಾಡಿಲ್ಲ. ಇವತ್ತು ನಾವು ಪೂರ್ತಿ ಬೈಲಹೊಂಗಲ್ ಬಂದ್ ಮಾಡಿನ ಮತ್ತೆ ಸರ್ಕಾರಕ್ಕೆ ಬಿಸಿ ಮುಟ್ಟಿಸೋ ಸಲ ನಾವೆಲ್ಲ ರೈತರಲ್ಲಿ ಕೂಡಿದ್ದೇವೆ. ಅದಕ್ಕೆ ಇವತ್ತು ಸಕ್ಕರೆ ಮಂತ್ರಿ ಶಿವಾನಂದ ಪಾಟೀಲ್ ಬೆಳಗಾವಿಗೆ ಬಂದಿದ್ದಾರೆ ಅಂತ ನಾವು ಕೇಳಿದ್ದೇವೆ. ಅವರು ರೈತರ ಬಗ್ಗೆ ಒಂದು ಸ್ವಲ್ಪ ಕಾಳಜಿ ಇದೆ, ಸರ್ಕಾರ ಕಾಳಜಿ ಇತ್ತಪ್ಪ ಅಂದ್ರೆ ಅವ್ರು ಇವತ್ತು ಏನೇ ಅನೌನ್ಸ್ ಮಾಡ್ಬೇಕಂದ್ರೆ 3,300 ರಿಕವರಿ ಮ್ಯಾಗಲ್ಲ, 3,300 ಎಲ್ಲ ರೈತರಿಗೆ ನಾವು ಯಾರು ಕಬ್ಬು ಹಚ್ತಾರೋ ಎಲ್ಲ ಪ್ರತಿಯೊಂದು ಟನ್ನಿಗೆ 3,300 ರೂಪಾಯಿ ನಾವು ಕೊಡ್ತೇವೆ ಅನ್ನುವಂಥ ಘೋಷಣೆ ಮಾಡಿದ್ರೆ ಒಳ್ಳೇದಾಗ್ತಿಲ್ಲಪ್ಪ ಅಂತಂದ್ರೆ ಈ ಒಂದು ಏನು ನಾವು ಹೋರಾಟ ಮಾಡಿದ್ದಕ್ಕೆ ಅರ್ಥ ಇರುವುದಿಲ್ಲ ಅನ್ನುವಂಥ ಮಾತನ್ನು ನಮ್ಮೆಲ್ಲ ರೈತ ಬಾಂಧವ್ರಿಗೆ ಹೇಳಿ ಇವತ್ತು ಯಾರೂ ತೃಪ್ತಿಗೆಡಬಾರ್ದು. ರೈತರು ಒಂದು ಧೈರ್ಯದಿಂದ ಇವತ್ತೇನೋ ಒಂದು ಧೈರ್ಯದಿಂದ ಹೋರಾಟ ಮಾಡಿದ ಸಲುವಾಗಿನ ಇವತ್ತು ನಾವೆಲ್ಲರೂ ಇವತ್ತು ಸ್ವಲ್ಪ ಏನೋ ಸನಿಹಕ್ಕೆ ಬಂದೇವು ಸಕ್ಸಸ್ ಆಗಿ. ಅದಕ್ಕೆ ಇನ್ನೂ ಇದನ್ನು ಹಿಂದೆ ತಗೊಳ್ಳೋದು ಬೇಡ. ಒಂದು ಸ್ವಲ್ಪ ಅವರೆಲ್ಲ ಏನು ಹೇಳ್ತಾರೆ ಇವತ್ತು ಅವರು ಶಿವಾನಂದ ಪಾಟೀಲ್ ಇವತ್ತು ಏನು ಹೇಳ್ತಾರೆ ಅದ್ರ ಮ್ಯಾಗ ಮುಂದಿನ ನಿರ್ಧಾರ ನಾವೆಲ್ಲ ಕೂಡ ಮಾತಾಡೋಣ ಅನ್ನೋಂಥ ಮಾತನ್ನು ನಾನು ಹೇಳ ಬಯಸ್ತೀನಿ. ಅದಕ್ಕೆ ತಾವೆಲ್ಲ ರೈತ ಬಾಂಧವರು ಇದಕ್ಕೆ ಸಹಕಾರ ಕೊಡ್ಬೇಕನ್ನುವಂಥ ಮನವಿಯನ್ನು ಮಾಡ್ತೀನಿ. ನಮಸ್ಕಾರ.
ಇದು ಬೈಲಹೊಂಗಲ ತಾಲೂಕಿನಲ್ಲಿ ಇವತ್ತು ಸತತ 6ನೇ ದಿನ ಅಹೋರಾತ್ರಿ ಧರಣಿಯನ್ನು ನಾವು ನಡೆಸಿದ್ದೇವೆ. ಅದಲ್ಲದೆ ಇವತ್ತು ಬೈಲಹೊಂಗಲನ್ನ ಸಂಪೂರ್ಣ ಬಂದ್ ಕರೆ ಮಾಡಿದ್ದೇನೆ. ಕಾರಣ ಸರ್ಕಾರದ ನೀತಿ ಸರಿಯಿಲ್ಲ ಅನ್ನೋದು ಒಂದನೇದ್ದು. ಈಗ ಸಕ್ಕರೆ ಮಾಲಕರು ಹೇಳ್ತಾರೆ ನಮ್ದು ಇವತ್ತಿಗೂ ನಮಗೆ ಒಪ್ಪಿಗೆ ಇಲ್ಲ ಅಂತೇಳಿ ಹೇಳ್ತಾ ಇದ್ದಾರೆ. ಹೊರಗೆ ಬಂದು ಮುಖ್ಯಮಂತ್ರಿಗಳು ಹೇಳ್ತಾ ಇದ್ದಾರೆ 3250 ಅವ್ರು ಕೊಡ್ತಾರೆ, 50 ರೂಪಾಯಿ ನಾವು ಕೊಡ್ತೀವಿ, ಅದು 6 ತಿಂಗಳು ಬಿಟ್ಟು ನಾವು ಕೊಡ್ತೀವಂತ ಸರ್ಕಾರ ಹೇಳ್ತದೆ. ಹಿಂದೂ ಇಂಥ ಹಿಂಗೆ ಹೇಳಿದಂಥ ಉದಾಹರಣೆಗಳು ಸಾಕಷ್ಟು. ನಮ್ಮ BJPಯಲ್ಲಿ ಅವತ್ತು ಸರ್ಕಾರ ಇತ್ತು, ಬೊಮ್ಮಾಯಿ ಸಾಹೇಬರು ಮುಖ್ಯಮಂತ್ರಿಗಳಿದ್ದರು. 150 ರೂಪಾಯಿನ ಘೋಷಣೆ ಮಾಡಿದರು, ನಾವು ಪ್ರೋತ್ಸಾಹಧನ ರೈತರಿಗೆ ಕೊಡಬೇಕು ಒಂದು ಟನ್ನಿಗೆ ಅಂತೇಳಿ. ಸಿದ್ದರಾಮಯ್ಯ ಸಾಹೇಬ್ರು ಬಂದು ಒಂದು 100 ರೂಪಾಯಿ ಕೊಡಲಿಲ್ಲ, 1 ರೂಪಾಯಿ ಕೊಡಲಿಲ್ಲ, ಅದನ್ನು ತಿರಸ್ಕಾರ ಮಾಡಿ ಅವತ್ತು ಕೊಡಲಿಲ್ಲ. ಈಗ 50 ರೂಪಾಯಿ ಇವ್ರು ಕೊಡ್ತಾರಂತ ಏನು ಗ್ಯಾರಂಟಿ? ಒಂದೇದ್ದು 3200 ರೂಪಾಯಿ ಇವರು ಕೊಡ್ತೇವಂತಂದ್ರೆ 50 ರೂಪಾಯಿ ಅವ್ರು ಕೊಡ್ದಾರೆ 3300 ಆಯಿತು. ಆದ್ರೆ ಬರೀ ದರಕ್ಕಾಗಿ ಹೋರಾಟ ನಡೆದಿಲ್ಲ. ಹಿಂಗೆ ಈ ತುಡುಗು ಮಾಡೋ ಕಾರ್ಯಕ್ರಮ ಐತಲ್ಲ, ಇದಕ್ಕೆ ಮುಖ್ಯಮಂತ್ರಿಗಳು ಏನು ಹೇಳ್ತಾರೆ ಅನ್ನೋದು ಬೇಕಾಗಿದೆ.
ಆಮೇಲೆ ಪ್ರತಿ ಒಂದು ಗಾಡಿಗೆ 3 ಟನ್, ಡಬಲ್ ಟೇಲರ್ ಅಂದ್ರೆ 5 ಟನ್ ಹೊಡಿತಾ ಇದ್ದಾರೆ. ಒಂದೇ ಇದು ಇದ್ರೆ ಟೇಲರ್ ಇದ್ರೆ 2.5-3 ಟನ್ ಹೊಡಿತಾ ಇದ್ದಾರೆ. ಇದಕ್ಕೆ ನಿಮ್ಗೆ ಉತ್ತರ ಏನು? ಸರ್ಕಾರ ಉತ್ತರ ಏನು? ಸಕ್ಕರೆ ಸಚಿವ್ರ ಉತ್ತರ ಏನು? ಆ ಕಾರಣಕ್ಕೆ ಅದು ಮೊದಲು ಬೇಕಾಗೈತೆ. ಯಾಕಂದ್ರೆ 50 ರೂಪಾಯಿ ಹೆಚ್ಚು ಕೊಟ್ಟು ಒಂದು ಗಾಡಿಗೆ 5 ಟನ್ ತುಡುಗು ಮಾಡಿರಿ ಅಂದ್ರೆ 15,000 ಹೋತು ನಮ್ದು ಅಲ್ಲೇ, 17-18 ಸಾವಿರ ಹೋತು ಒಂದು ಗಾಡಿಯಾಗ. ನಾನು ಒಂದು ಇವ್ರು ಕೊಡೋದೆಟ್ಟು
50 ರೂಪಾಯಿ.
50 ರೂಪಾಯಿ ಹೆಚ್ಚು, 18,000 ತುಡುಗು ಮಾಡಿ 50 ರೂಪಾಯಿ ಹೆಚ್ಚು ಕೊಡಕ್ಕೆ ನಿಂತಾರೆ ಇವ್ರು ನಮ್ಗೆ. ಆ ಕಾರಣಕ್ಕೆ ಇನ್ನು ಸಂಪೂರ್ಣ ಬೈಲಹೊಂಗಲ ಬಂದ್ ಕರೆ ಆಗೈತಿ. ಆಮ್ಯಾಗ ದ್ವಂದ್ವಣಿ ಐತಿ. ಮುಂದೆ ಪೇಪರ್ಗಳನ್ನ ನೋಡ್ರಿ ನೀವು, 50-50 ಪರ ಆಗೈತೆ ಅಂತೇಳಿ. ಇನ್ನು ಸಂಧಾನ ಸಂಪೂರ್ಣವಾಗಿ ಇದಾಗಿಲ್ಲ. ಮಾಲಕರು ಬಂದು ಹೊರಗೆ ಹೇಳ್ತಾರೆ, ನಾವು ಇನ್ನೂ ಒಪ್ಪಕ್ಕಾಗಿಲ್ಲ ಅಂತೇಳಿ. ಮುಖ್ಯಮಂತ್ರಿ ಹೇಳ್ತಾರೆ, ನಾವು ಒಪ್ಸಿದ್ದೇವೆ ಅಂತ ಹೇಳ್ತಾರೆ. ಆ ಕಾರಣಕ್ಕಾಗಿ ಇನ್ನೂವರೆಗೆ ಯಾವುದೇ ಸರ್ಕಾರದ ಒಂದು ಸ್ಪಷ್ಟ ಆದೇಶಗಳನ್ನು ಬಂದಿಲ್ಲ. ಮತ್ತು ಇವರು 11:30 ರಿಕವರಿ ಬಂದ್ರೆ ಮಾತ್ರ 3250 ಪ್ಲಸ್ 50 3300 ಕೊಡೋದು. ಆಮ್ಯಾಗ ರಿಕವರಿ 11:30 ಬರ್ತೈತೋ 10:30 ಬರ್ತೈತೆ ಅಂತ ಹೇಳೋರು ಯಾರು? ಫ್ಯಾಕ್ಟ್ರಿಯವ್ರು ಹೇಳ್ಬೇಕಲ್ಲ ನಮಗೆ. ಏನು DC ಅವ್ರು ಬಂದು ನೋಡ್ತಾರೋ, ಸರ್ಕಾರ ಬಂದು ನೋಡ್ತೈತೋ, ಏನು ಜಿಲ್ಲಾ ಆಡಳಿತ ನೋಡ್ತಾ, ಅದು ಸ್ಪಷ್ಟತೆ ಇಲ್ಲ. ಮತ್ತು ಈ ರಿಕವರಿಯನ್ನು ರಿಪೋರ್ಟ್ ಕೊಡೋರು ಯಾರು? ಫ್ಯಾಕ್ಟ್ರಿ ಮಾಲಕರು. ನಮ್ಮಲ್ಲಿ 14 ರಿಕವರಿ ಬಂದರು ಇವತ್ತುವರೆಗೆ 10:30 ಮ್ಯಾಲೆ ಒಟ್ಟ ಯಾವುದೇ ಫ್ಯಾಕ್ಟ್ರಿಗಳ ತೋರಿಸಿಲ್ಲ. ಮತ್ತು ತುಡುಗು ಮಾಡಿದ್ರ ಬಗ್ಗೆನೂ ಒಟ್ಟ ಹೇಳಂಗಿಲ್ಲ. ಇದ್ರ ಬಗ್ಗೆ ಇಂದು ಸರ್ಕಾರ ಸ್ಪಷ್ಟತೆ ಪಡಿಸಲಿ, ಸರ್ಕಾರ ಅಧಿಕೃತ ಆದೇಶ ಹೊರಗೆ ಬೀಳಲಿ. ಶಿವಾನಂದ ಮಾನ್ಯ ಯಾರು ಶಿವಾನಂದ ಪಾಟೀಲ್ ಸಕ್ಕರೆ ಸಚಿವರು ಇನ್ನು ಮಧ್ಯಾಹ್ನ ಮೀಟಿಂಗ್ ಮಾಡಿ ಏನು ಅವ್ರ ನಿರ್ಧಾರವನ್ನು ಪ್ರಕಟ ಮಾಡ್ತಾರೆ, ಅದರ ಮೇಲೆ ನಾವು ಮುಂದಿನ ನಿರ್ಧಾರವನ್ನು ಪ್ರಕಟ ಮಾಡ್ತೇವೆ.
ಕಿತ್ತೂರು ಚೆನ್ನಮ್ಮ ಸರ್ಕಲ್ನಲ್ಲಿ 3500 ಕಬ್ಬಿನ ಬೆಲೆ ನಿಗದಿ ಆಗೋ ಮಟ್ಟ ಅದೋ ರಾತ್ರಿ ಹೋರಾಟ ನಾವು ಎಲ್ಲ ನಮ್ಮ ರೈತ ಸಂಘಗಳ ಕಬ್ಬು ಬೆಳೆಗಾರ ಹೋರಾಟ ಒಂದ ಮಾಡಿ ವೇದಿಕೆ ಮಾಡಿದೆವು. ಆದ್ರ ಇವತ್ತಿನ ಮಟನೂ ಯಾವುದೇ ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ಲೋಕಲ್ ನಮ್ಮ ಬೆಳಗಾವಿ ಜಿಲ್ಲಾದಾಗ ಇದ್ದಂಥ ಶುಗರ್ ಫ್ಯಾಕ್ಟ್ರಿ ಮಾಲೀಕರು ಇರ್ಬೋದು, ರೈತರ ಪರ ಒಂದೀಟು ಚಿಂತನೆ ಮಾಡಲಿಲ್ಲ. ಆದ ಕಾರಣ ಇವತ್ತ ಒಂದ ಗುರ್ಲಾಪುರ ಕ್ಲಾಸಿನಲ್ಲಿ ಹೋರಾಟ ನಡೆದಂತ ವೇದಿಕೆ ಮಾಲ್ಯ 3300ಕ್ಕ ಒಪ್ಕೊಂಡ ಏನು ಒಂದು ಅವರ ವಿಜಯ ಪಟಾಕ್ಷಿ ತಿಳಿಸಿ ಒಂದು ಏನ ಜೈಕಾರ ಹಾಕಿದಾರೋ ಅದು ನಮ್ಮ ರೈತರಿಗೆ ಕೆಲವೊಂದ ಎಲ್ಲ ನಮ್ಮ ರೈತ ಅಣ್ಣ ತಮ್ಮಂದರಿಗೆ ಅದು ಒಪ್ಪೇ ಇಲ್ಲ. ನಮಗ ಯಾವ ಟೈಪ್ ಅವರು 3300 ಕೊಟ್ಟಿದ್ದೇವೆ ಕೊಡ್ತೇವೆ ಅನ್ನೋದನ್ನ ಸರಿಯಾಗಿ ಮಾಹಿತಿ ಕೊಟ್ಟಿಲ್ಲ. ಇಕ್ಕೋರಿ ಮೇಲೆ ನಮಗ 33 ಕೊಡೋದು ಆದ್ರ ಸರಿಯಾಗಿ ಮಾಹಿತಿ ಕೊಡ್ಬೇಕಾಗಿತ್ತು. ಆದ್ರ ನಮಗೆ ಇಕ್ಕೋರಿ ಪಕ್ಕೋರಿ ಏನು ನಾವು ಕೇಳಕತ್ತಿಲ್ಲ.
350 ರೂಪಾಯಿ ಇವತ್ತೇನು CM ಅವರು ತಾನು ಕರ್ನಾಟಕ ಸರ್ಕಾರದಿಂದ 50 ರೂಪಾಯಿ ಕೊಡ್ತೇನಂತ ಏನು ಮಾತು ಕೊಟ್ಟಿದ್ದಾನು, ಹಿಂದ ಬೊಮ್ಮಾಯಿ ಸರ್ಕಾರ ಇದ್ದಾಗ 100 ರೂಪಾಯಿ ಕೊಡ್ತೇವೆ ಅಂತೇಳಿ ಆಶ್ವಾಸನೆ ಅಟ್ಟ ಕೊಟ್ಟರು. ಆದ್ರೆ ಇವತ್ತಿನ ಮಟ್ಟ ಆದ ರೈತರಿಗೆ 100 ರೂಪಾಯಿ ರೊಕ್ಕ ಬಂದು ಮುಟ್ಲಿಲ್ಲ. ಆದ ಕಾರಣ ತಕ್ಷಣ ನಮಗೆ ಸಂಬಂಧಪಟ್ಟಂತ ಅಧಿಕಾರಿಗಳು ಎಟ್ಟ ನಮಗೆ ಅಧಿಕೃತ ರೈತರ ಖಾತೆಗೆ ಒಂದು ಪ್ರತಿ ಟನ್ನಿಗೆ ಮುಟ್ಟಿಸ್ತೇವೆ ಅನ್ನುವಂಥದ್ದನ್ನ ಒಂದು ಸುತ್ತೋಲೆ ಹೊರಡಿಸಿ ನಮಗೆ ಒಂದು ಅಧಿಕೃತ ಮಾಹಿತಿ ಕೊಡಬೇಕು. ಕೊಡದ ಹೋದ್ರ ಎಲ್ಲ ನಮ್ಮ ಹೋರಾಟಗಾರರು ಕೂಡಿ ಮುಂದಿನ ಕ್ರಮ ಏನ್ ತಗೋಬೇಕು ಅನ್ನೋದನ್ನ ನಾವು ಚರ್ಚೆ ಮಾಡ್ಬೇಕಾಕತಿ. ಇವತ್ತ ಬೈಲಹೊಂಗಲ್ ಬಂದ್ ಮಾಡಿದೆವು, ಸಂಪೂರ್ಣ ಬಂದ್ ಐತಿ. ಇದು ಇನ್ನು ಮುಂದ ನಾಳೆ ಉಗ್ರ ಸ್ವರೂಪ ತಗೊಳ್ಳುವಂತ ತಯಾರಿ ಆಗಕತಿ. ಆದ ಕಾರಣ ತಕ್ಷಣ ಇವತ್ತು ಫ್ಯಾಕ್ಟ್ರಿ ಮಾಲೀಕರು ಇರ್ಬೋದು, ರಾಜಕಾರಣಿಗಳು ಇರ್ಬೋದು, ಮತ್ತು ಸಂಬಂಧಪಟ್ಟಂತ ಅಧಿಕಾರಿಗಳು ಇರ್ಬೋದು, ಇವರೆಲ್ಲರೂ ಕೂಡಿ 4 ಗಂಟೆ ಒಳಗಾಗಿ ನಮಗ ಸುತ್ತಲೇ ಒಂದ ಪ್ರತಿ ಟನ್ನಿಗೆ ಇಟ್ಟು ನಾವು 350 ರೂಪಾಯಿನ ಕೊಡ್ತೇವೆ, ಇಬ್ಬರಿಗೆ ಏನು ಸಂಬಂಧ ಇಲ್ಲ ಅನ್ನುವಂಥ ಮಾತನ್ನ ಹೇಳಿರ. ಲಿಖಿತವಾಗಿ ನಮ್ಗೆ ಅದ ಸುತ್ತೋಲೆ ಒಂದು ಹೊಂಡಿಸಿ ನಮಗೆ ಒಂದು ಲಿಖಿತ ಆರ್ಡರ್ ಕಾಪಿ ಕೊಟ್ಟ ಬಳಿಕ ಹಿಂತಕೊಳ್ಳು ಅನ್ನುವಂತ ಎಲ್ಲ ನಮ್ಮ ರೈತ ಮುಖಂಡರದ ಒಂದು ವಿಚಾರ ಆಗೈತಿ. ಮುಂದಿನ ತೀರ್ಮಾನ ಯಾವ ಟೈಪ್ ತಗೋಬೇಕನ್ನೋದನ್ನ ನಮ್ಮ ಎಲ್ಲ ನಮ್ಮ ರೈತ ಅಣ್ಣ ತಮ್ಮಂದ್ರು, ರೈತ ಹೋರಾಟಗಾರರು ಒಂದು ಸರಿಯಾದ ಮಾಹಿತಿ ನಾವು ತಗೊಂಡ ಮಾಧ್ಯಮದ ಮುಖಾಂತರ ನಾವು ಮತ್ತೊಮ್ಮೆ ನಮಗೆ ಹೇಳಿಕೆ ಕೊಡ್ಬೇಕಾಕೈತಿ. ಕೊಟ್ಟೆ ಕೊಡ್ತೇವೆ. ಸರಿಯಾಗಿ ನಮಗೆ ಸ್ಪಂದಿಸಿರ ವೇದಿಕೆ ಇವತ್ತ ಅಂತ್ಯ ಮಾಡ್ತೇವೆ. ನಮ್ಮ ಸರಿಯಾಗಿ ಮಾಹಿತಿ ಬರಲಿಲ್ಲ ಅಂದ್ರೆ ಮುಂದುವರಿಸ್ತೇವೆ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೇನೆ.
ಇವತ್ತು ಬೈಲಹೊಂಗಲದ ಪಟ್ಟಣವನ್ನು ಸಂಪೂರ್ಣವಾಗಿ ಬಂದ್ ಮಾಡಿ ನಾವು ಇವತ್ತ ಸಿದ್ದರಾಮಯ್ಯನವರು ಸಕ್ಕರೆ ಕಾರ್ಖಾನೆಗಳ ಮಾಲೀಕರ ಕೈಗೊಂಬೆಯಾಗಿ ಏನಿವತ್ತು ವರ್ತಿಸಿದಾರ ಅದರ ವಿರುದ್ಧವಾಗಿ ನಾವು ಇವತ್ತ ಇಲ್ಲಿ ಒಂದು ಪ್ರತಿಭಟನೆಯನ್ನು ಇವತ್ತು ಹಮ್ಮಿಕೊಂಡಿದ್ದೀವಿ. ಇದು ಅವ್ರು ಹೇಳಿದ್ದು ಸಂಪೂರ್ಣವಾಗಿ ನಾವು ಒಪ್ಪುವಂಥ ಕೆಲಸನ ಅಲ್ಲ. ಯಾಕಪ್ಪ ಅಂತಂದ್ರೆ 10.25 ರಿಕವರಿ ಇದ್ರೆ ಕೇವಲ 3,200 ರೂಪಾಯಿ ಸಿಗುವಂಥ ಕೆಲಸ ಆಗ್ತದೆ. 100ರಿಂದ 200 ರೂಪಾಯಿ ಸಿಗುವಂಥ ಕೆಲಸ ಆಗ್ತದೆ. 11.25 ರಿಕವರಿ ಬಂದ್ರೆ ಮಾತ್ರ 3,300 ರೂಪಾಯಿ ಕೊಡ್ತಾನೆ ಅಂತ ಹೇಳಿದ್ದಾರೆ. ಇದು ಎಲ್ಲ ರೈತರಿಗೂ ಮೊದಲನೇದಾಗಿ ತಿಳಿಬೇಕು. ನಮ್ಮ ಭಾಗದೊಳಗೆ ಏನಾಯ್ತಪ್ಪ ಅಂತಂದ್ರೆ ಯಾವ ಕಾರ್ಖಾನೆ ಮಾಲೀಕರು ಕೂಡ 11ರ ಮೇಲೆ 11ರ ಒಳಗನ ರಿಕವರಿ ತೋರಿಸ್ತಾರೆ, 11ರ ಮೇಲೆ ರಿಕವರಿ ತೋರಿಸೋದಿಲ್ಲ. ಯಾಕಪ್ಪ ಅಂದ್ರೆ FRP ಕೂಡ ಇವತ್ತು ರಿಕವರಿ ಮ್ಯಾಲನ ಒಂದು ಇದಾಗ್ತೈತಿ, ಬೆಲೆ ಘೋಷಣೆ ಮಾಡ್ತಾರ ಅವ್ರು. ಅದಕ್ಕಾಗಿ ಈ ಕಾರ್ಖಾನೆ ಮಾಲೀಕರು ಏನು ಮಾಡತ್ತಾರಪ್ಪ ಅಂದ್ರೆ ರೈತರನ್ನ ಒಂದು ತಪ್ಪು ದಾರಿ ತುಳಿಯುವಂಥ ಕೆಲಸವನ್ನ ಇವತ್ತು ಹೋರಾಟವನ್ನು ಹತ್ತಿಕ್ಕುವಂಥ ಕೆಲಸ ಮಾಡಿದ್ರು ಇವತ್ತು. ಮತ್ತು ನಮ್ಮ ರೈತ ಸಂಘಟನೆಗಳು ಯಾವಾಗ ಜಾಗೃತ ಅದು ಸಂಪೂರ್ಣವಾಗಿ ಇಡೀ ಕರ್ನಾಟಕ ರಾಜ್ಯಾದ್ಯಂತ ಯಾವುದೇ ಸಂಘಟನೆ ಇರ್ಬೋದು, ಎಲ್ಲ ಸಂಘಟನೆ ಒಗ್ಗಟ್ಟಾಗಿ ಏನು ಹೋರಾಟ ಮಾಡಕತ್ತಲ್ಲ, ಈ ರೈತ ಸಂಘಟನೆಗಳನ್ನು ಒಗ್ಗಟ್ಟಾಗಿ ಇಟ್ಟರೆ ನಾಳೆ ನಮಗೆ ಉಳಿಗಾಲಿಲ್ಲ ಅನ್ನುವಂಥ ಈ ಭ್ರಷ್ಟ ರಾಜಕಾರಣಿಗಳು ಏನು ಮಾಡಿದ್ರು ಅಂದ್ರೆ ನಮ್ಮನ್ನು ಒಡೆಯುವಂಥ ಕೆಲಸವನ್ನು ಇವತ್ತು ಮಾಡ್ತಾ ಇದ್ದಾರೆ. ಯಾಕಪ್ಪ ಅಂತಂದ್ರೆ ನೋಡ್ರಿ, ಗುರ್ಲಾಪುರದೊಳಗೆ ಎಷ್ಟೋ ಜನ ನಿನ್ನೆ ಪಟಾಕ್ಷಿ ಹೊಡೆದು ಗುಲಾಲ್ ಎರಚಿ ಅಲ್ಲಿ ಸಂಭ್ರಮ ಆಚರಣೆ ಮಾಡುವಂಥ ಕೆಲಸನ ಮಾಡಿದ್ರು. ಆದ್ರೆ ಈ ನಮ್ಮ ಭಾಗದ ಬೈಲಹೊಂಗಲು, ಕಿತ್ತೂರು, ಖಾನಾಪುರ ಈ ಭಾಗದ ರೈತರಿಗೆ ಬಹಳ ದೊಡ್ಡ ಅನ್ಯಾಯ ಆಗೈತಿ ಇವತ್ತು. ನಾವು ಅದನ್ನು ಯಾವುದೇ ರೀತಿಯಿಂದ ಒಪ್ಪುವಂಥದ್ದಲ್ಲ. ಮತ್ತು ನಿನ್ನೆ ಮುಖ್ಯಮಂತ್ರಿ ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ, ಅವರು 11.25 ರಿಕವರಿ ಬಂದ್ರೆ ಮಾತ್ರ ಇವತ್ತು ನಾವು 2300 ರೂಪಾಯಿ ಕೊಡ್ತಾವಂತೇಳಿ. ಮತ್ತು ಅದು ಹೆಂಗೈತಂದ್ರೆ 3300 ರೂಪಾಯಿ ಕೊಡ್ತಾವಂತ. ಅದು ಹೆಂಗೈತಪ್ಪ ಅಂತಂದ್ರೆ 6 ತಿಂಗಳು ಬಿಟ್ಟು ಕೊಡೋರಂತವ್ರು. ನಾವು ದುಡ್ದು ಹಗಲಿ ರಾತ್ರಿ ದುಡ್ದ ಫ್ಯಾಕ್ಟ್ರಿಗೆ ಕಬ್ಬು ಹಚ್ಚಿ ಫ್ಯಾಕ್ಟ್ರಿ ಮಾಲಕರ ಕಾಯಿ ಮುಗಿದ ಕಾಲು ಬಿದ್ದ 6 ತಿಂಗಳು ಬಿಟ್ಟು ದುಡ್ಡು ಇಸ್ಕುವಂಥ ಕೆಲಸ ಇವ್ರು ಮಾಡ್ಬೇಕಂತ ಹೇಳ್ತಾರೆ.